ಹಾಯ್, ನಮಸ್ಕಾರ ಎಲ್ರಿಗೂ. Welcome to my channel Vijju's tasty food. ನಾನಿವತ್ತು ಉತ್ತರ ಕರ್ನಾಟಕದಲ್ಲೇ ಸ್ಪೆಷಲ್ ಚಟ್ನಿ ಆಗಿರುವಂಥ ಕೆಂಪು ಮೆಣಸಿನ್ಕಾಯಿ ಚಟ್ನಿನ ಮಾಡತ್ತೀನಿ. ತುಂಬ ರುಚಿಯಾಗಿರ್ತೈತಿ, ಅಷ್ಟೇ ಸುಲಭವಾಗಿ ನಾವು ಇದನ್ನು ಮಾಡ್ಕೋಬೋದು. ಅದನ್ನು ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಹಣ್ಣು ಮೆಣಸಿನ್ಕಾಯಿನ ತೊಗೊಂಡೇನಿ. ಈಗ ಅವನ್ನ ತುಂಬೆಲ್ಲ ತೆಗೆದು ಸ್ವಚ್ಛ ಮಾಡಿ ಇಟ್ಕೊಂಡೇನಿ. ಈಗ ಅದಕ್ಕೆ ಏನೇನು ಬೇಕಂತ ನೋಡೋಣ ಬರ್ರಿ. ನಾನಿಲ್ಲಿ ಒಂದು 2ರಿಂದ 3 ಎಸಳಷ್ಟು ಕರಿಬೇವು ತೊಗೊಂಡೇನಿ, ಒಂದು ನಿಂಬೆಹಣ್ಣಷ್ಟು ಹುಣಸೆಹಣ್ಣನ್ನು ತೊಗೊಂಡೇನಿ, 2 ಗಡ್ಡೆ ಬೆಳ್ಳುಳ್ಳಿ, ಅರ್ಧ ಸ್ಪೂನು ಮೆಂತ್ಯಕಾಳು, 1 ಸ್ಪೂನಷ್ಟು ಜೀರಿಗೆ, ಒಂದು 3 ಟೇಬಲ್ ಸ್ಪೂನಷ್ಟು ಬೆಲ್ಲ ತೊಗೊಂಡೇನಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ತೊಗೊಳ್ಳೋಣ. ಈಗ ಅದನ್ನು ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ನಾನಿಲ್ಲಿ ಒಂದು ಬಾಣಲೆಯನ್ನು ಇಟ್ಕೊಂಡೇನಿ. ಅದಕ್ಕೆ ಮೆಣಸಿನ್ಕಾಯಿಗಳನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡೇನಿ. ಅವನ್ನ ಹುರ್ಕೊಳಕ್ಕೆ ಚಲೋ ಆಕೈತೆ ಅಂತೇಳಿ ನಾನು ಸಣ್ಣದಾಗಿ ಕಟ್ ಮಾಡ್ಕೊಂಡಿನಿ. ನೀವು ಹಂಗೆ ಬೇಕಂದ್ರೆ ಹಾಕ್ಕೊಂಡು ಹುರ್ಕೋಬೋದು. ಈಗ ಅವನ್ನ ನಿಧಾನ ಉರಿ ಒಳಗೆ ಒಂದು 5 ನಿಮಿಷ ಹಂಗೆ ಡ್ರೈ ಆಗಿನ ಇವನ್ನ ಹುರ್ಕೊಳ್ಳೋಣಂತ. ಇವು 5 ನಿಮಿಷ ಹುರಿದಾದ್ಮೇಲೆ ಈಗ ಇದಕ್ಕೆ ಎಣ್ಣೆನ ಸೇರಿಸ್ಕೊಳತ್ತೀನಿ. ನಾ ಇಲ್ಲಿ 2 ಸ್ಪೂನ್ ಎಣ್ಣೆಯನ್ನು ಹಾಕ್ಕೊಂಡೀನಿ. ಎಣ್ಣೆಯನ್ನು ಹಾಕ್ಕೊಂಡು ನಿಧಾನ ಉರಿ ಒಳಗನ ಇವನ್ನ ಹುರ್ಕೋಬೇಕು. ಎಣ್ಣೆ ಹಾಕೊಂಡ್ಮೇಲೆ ಉರಿ ಜಾಸ್ತಿ ಮಾಡಬಾರ್ದು, ಅಂದ್ರೆ ಎಲ್ಲ ಘಾಟ್ ಆಗ್ತೈತಿ, ಆಮೇಲೆ ಮ್ಯಾಲೆಲ್ಲ ಹೊತ್ತವು ಸರಿಯಾಗಿ ಒಳಗೆ ಹುರಿದಿರಂಗಿಲ್ಲ. ಅದಕ್ಕಾಗಿ ನಿಧಾನಕ್ಕೆ ಹುರ್ಕೋಬೇಕು. ಇವು ನೀಟಾಗಿ ಮ್ಯಾಲೆಲ್ಲ ಸ್ವಲ್ಪ ಕಪ್ ಕಪ್ ಬಂದಿರ್ಬೇಕು, ಅಲ್ಲಿವರೆಗೂ ಹುರ್ಕೊಳ್ರಿ. ಈಗ ಈ ರೀತಿ ಆಗ್ಯಾವ ನೋಡ್ರಿ. ಈ ರೀತಿ ಆಗೋವರೆಗೂ ನೀಟಾಗಿ ಹುರ್ಕೊಳ್ರಿ. ಭಾಳ ಕಪ್ಪನ್ನು ಮಾಡಬಾರ್ದು, ಕಹಿ ಬರ್ತೈತಿ. ಅದಕ್ಕಾಗಿ ಇವನ್ನ ಈ ರೀತಿ ನೀಟಾಗಿ ಹುರಿದು ಎತ್ತಿಟ್ಕೊಳ್ಳೋಣಂತೆ. ಈಗ ಅದ ಬಾಣ್ಲೆಗೆನ ಮೆಂತ್ಯಕಾಳು ಮತ್ತು ಜೀರಿಗೆ ಹಾಕ್ಕೊಳತ್ತೀನಿ. ಈಗ ಅದಕ್ಕನ ಬೆಳ್ಳುಳ್ಳಿ ಮತ್ತು ಕರಿಬೇವನ್ನ ಹಾಕ್ಕೊಂಡು ಡ್ರೈ ಆಗಿ ಇವನ್ನ 1-2 ನಿಮಿಷ ಫ್ರೈ ಮಾಡ್ಕೊಳ್ರಿ. ಮೆಂತ್ಯಕಾಳು ಮತ್ತು ಜೀರಿಗೆ ನೀಟಾಗಿ ಹುರಿಬೇಕು, ಅಲ್ಲಿವರೆಗೆ ಒಂದು ಸ್ವಲ್ಪ ಹುರ್ಕೊಳ್ಳೋಣಂತ. ಈಗ ಇವು ನೀಟಾಗಿ ಹುರಿದವು. ಇವನ್ನ ಈಗ ಮೆಣಸಿನ್ಕಾಯಿ ಇಟ್ಕೊಂಡಿದ್ವಲ್ಲ ಅದ್ರೊಳಗೆ ಹಾಕ್ಕೊಳಕತ್ತೀನಿ. ಈಗ ಅದಕ್ಕೆ ಹುಣಸೆಹಣ್ಣನ್ನು ಸೇರಿಸ್ಕೊಳತ್ತೀನಿ. ನಾ ಇಲ್ಲಿ ಹುಣಸೆಹಣ್ಣನ್ನು ಡ್ರೈ ಆಗಿರೋದನ್ನು ಈ ರೀತಿ ಸಣ್ಣದಾಗಿ ತುಂಡು ಮಾಡಿ ಹಾಕ್ಕೊಂಡೀನಿ. ನೀವು ನೆನೆಸಿ ಬೇಕಾದರೂ ಹಾಕ್ಕೋಬೋದು. ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡೀನಿ. 2 ಸ್ಪೂನಷ್ಟು ಉಪ್ಪನ್ನು ಸೇರಿಸ್ಕೊಂಡೀನಿ. ಈಗ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಯಾವುದೇ ರೀತಿಯಾದ ನೀರಿನಂಶ ಇರುವಂಥ ಪದಾರ್ಥಗಳನ್ನು ಬಳಸ್ಕೊಂಡಿಲ್ಲ. ಅಂದ್ರೆ ನೀವು ಹುಣಸೆಹಣ್ಣಿನ ನೀರಾತು, ನಿಂಬೆಹಣ್ಣಿನ ರಸ ಆತು ಹಾಕ್ಕೊಂಡಿಲ್ಲ. ನೀವು ಬೇಕಿದ್ರೆ ಹಾಕ್ಕೋಬೋದು. ಈಗ ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣಂತ. ಹಾಕ್ಕೊಂಡು ಇದನ್ನು ಪೇಸ್ಟ್ ಮಾಡ್ಕೊಳ್ರಿ. ಎಷ್ಟು ನೈಸಾಗಿ ಪೇಸ್ಟ್ ಮಾಡೋಕ್ಕಾಕೈತಿ ಅಷ್ಟು ನೈಸಾಗಿ ಇದನ್ನು ಪೇಸ್ಟ್ ಮಾಡ್ಕೋಬೇಕು.
ಈಗಿದು ಈ ರೀತಿ ಆಗೈತೆ ನೋಡ್ರಿ. ಈ ರೀತಿ ನೈಸಾಗಿ ಪೇಸ್ಟ್ ಆದಮೇಲೆ ಈಗ ಇದಕ್ಕೆ ಬೆಲ್ಲವನ್ನು ಸೇರಿಸ್ಕೊಳ್ಳೋಣಂತ. ಇವಾಗ ಇದಕ್ಕೆ ಬೆಲ್ಲ ಸೇರಿಸ್ಕೊಳ್ಳೋದ್ರಿಂದ ಮಿಕ್ಸಿ ಜಾರು ಬಿಸಿ ಇರ್ತೈತಲ್ಲ, ಅದಕ್ಕಾಗಿ ಬೆಲ್ಲ ರವಸ್ತೈತಿ, ನೀರನ್ನು ಬಿಟ್ಕೋತ ನೀಟಾಗಿ ಪೇಸ್ಟ್ ಆಕೈತಿ. ಈ ರೀತಿ ಸರಿಯಾಗಿ ನೀಟಾಗಿ ಪೇಸ್ಟ್ ಆಗೈತೆ ನೋಡ್ರಲ್ಲಿ. ತುಂಬ ರುಚಿಯಾಗಿರ್ತೈತಿ, ಅಷ್ಟು ಸುಲಭವಾಗಿ ನಾವು ಮಾಡ್ಕೋಬೋದು. ನಿಮಗೆ ಇದಕ್ಕಿಂತನೂ ಪೇಸ್ಟ್ ಬೇಕಂದ್ರೆ ನೀವು ಬೆಲ್ಲನ ಜಾಸ್ತಿ ಕೂಡ ಹಾಕೋಬೋದು, ಇಲ್ಲ ಹುಣಸೆಹಣ್ಣಿನ ನೀರಾದ್ರೆ ಹಾಕೋಬೋದು. ನಾನಿಲ್ಲಿ ಮೀಡಿಯಮ್ ಹದದೊಳಗೆ ಬೆಲ್ಲವನ್ನು ಹಾಕ್ಕೊಂಡಿನಿ. ನೀವು ಜಾಸ್ತಿ ಬೆಲ್ಲ ತಿನ್ನೋರಾದ್ರೆ ಒಂದು ಸ್ವಲ್ಪ ಸಿಹಿನ ಜಾಸ್ತಿ ಹಾಕ್ಕೋಬೋದು. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.